ಮೊನ್ನೆ ದಿವಸ ನಾನು ಈ ಒಂದು ಕಲರ್ ಥೆರಪಿ ಮೇಲೆ ಒಂದು ವಿಡಿಯೋ ಮಾಡಿದ್ದೆ. ಅದರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ಲಿಕ್ಕೆ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ಕಲರ್ ಥೆರಪಿನ ನಾನು ಮಾಡಿದ ಉದ್ದೇಶ ಅಂತಂದ್ರೆ, ನನ್ನ ಹತ್ರ ಬಂದಂತ ಕೆಲವೊಂದು ಪೇಷಂಟ್ಸ್, ಕಲರ್ ಥೆರಪಿ ಮಾಡಿಸ್ಕೊಳ್ತಾ ಇರ್ತಕ್ಕಂಥ ಒಂದು ಕೆಲವೊಂದು ಪೇಷಂಟ್ಸ್ ಬಂದ್ರಲ್ಲ, ಅವರನ್ನ ಸ್ಟಡಿ ಮಾಡಿ ಮಾಡಿದ್ದು. ಅದರ ಜೊತೆಗೆ ಬಂದಂತ ಪೇಷಂಟ್ ಜೊತೆಗಿದ್ದಂತ ಒಬ್ಬ ವ್ಯಕ್ತಿಗೆ ಇವ್ರು ಹೇಳಿದ್ದು, ನಮ್ದೊಂದು ಅಕಾಡೆಮಿ ಇದೆ, ನೀವು ಅಕಾಡೆಮಿಲಿ ಜಾಯಿನ್ ಆಗಿ ಅಂತ ಅಂದ್ರು ಸರ್ ಅಂತ ಅಂದ್ರು. ನೀವು ಇವ್ರು ಹೇಳಿದ್ರತ್ತ, ಇಲ್ಲ ನಾನು 10th standard ಓದಿರೋದು ಅಂದ್ರೆ ಪರವಾಗಿಲ್ಲ, ಇದಕ್ಕೇನು ಎಜುಕೇಶನ್ ಏನು ಆ ಕ್ವಾಲಿಫಿಕೇಶನ್ ಈ ಕ್ವಾಲಿಫಿಕೇಶನ್ ಅಂತ ಏನು ಅವಶ್ಯಕತೆ ಏನಿಲ್ಲ, ಅಕಾಡೆಮಿಲಿ ಸೇರ್ಕೊಂಡು ನೀವು ಕಲ್ತ್ರೆ ನೀವು ಲಕ್ಷಾಂತರ ರೂಪಾಯಿ ಸಂಪಾದಿಸಬಹುದು ಅಂತ ಹೇಳಿದ್ರು ಸರ್ ಅಂತಂದ್ರು. ಹಾಗಾಗಿ ಆರೋಗ್ಯದ ವಿಷಯದಲ್ಲಿ ಇದೊಂದು ಎಲ್ಲೋ ಬಿಸ್ನೆಸ್ ಆಗ್ತಾ ಇದೆ ಅಂತ ಅನಿಸ್ಬಿಟ್ಟು ನಾನು ಇದ್ರ ಬಗ್ಗೆ ಒಂದು ಸ್ಟಡಿ ಮಾಡಿದೆ, ರಿಸರ್ಚ್ನೇ ಮಾಡಿದೆ ಅಂತ ಹೇಳ್ಬೋದು. ಅದು ಮಾಡಿ ನಾನು ಹೇಳಿದ್ದೇನಂತಂದ್ರೆ, 19th ಸೆಂಚುರಿನಲ್ಲಿ ಒಂದು ಕ್ರೋಮೋಥೆರಪಿ ಅಂತ ಇತ್ತು. ಬಣ್ಣಗಳನ್ನು ಉಪಯೋಗಿಸ್ಬಿಟ್ಟು, ಬಣ್ಣದ ಬೆಳಕುಗಳನ್ನು ಉಪಯೋಗಿಸ್ಬಿಟ್ಟು ಮಾನಸಿಕವಾದ ಕಾಯಿಲೆಗಳಿಗೆ ಒಂದು ಚಿಕಿತ್ಸೆ ನೀಡ್ತಾ ಇದ್ರು, ಸ್ವಲ್ಪ ಮಟ್ಟಿಗೆ ಅದು ಕೆಲಸ ಮಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು. ಸೊ ಬಟ್ ಆದ್ರೆ ಈಗ ಹೇಳ್ತಿರತಕ್ಕಂಥದ್ದು ಎಲ್ಲಾ ರೀತಿ ಫಿಸಿಕಲ್ ಇಲ್ನೆಸ್, ದೈಹಿಕ ಏನೇ ಸಮಸ್ಯೆ ಹೇಳಿ ನೀವು ಇದಕ್ಕೆ ಕಲರ್ ಥೆರಪಿ, ಈ ಬಣ್ಣ ಹಚ್ಕೊಳ್ಳಿ, ಇಲ್ಲ ಹಚ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಅವೈಜ್ಞಾನಿಕ, ಯಾವುದೇ ಒಂದು ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಇಲ್ಲ, ಇದು ಸುಳ್ಳು ಹಾಗೂ ಇದೊಂದು ಬಿಸ್ನೆಸ್ ಅಂತ ಹೇಳಿದೆ. ಇದು ಸತ್ಯ, ನಾನು ಹೇಳಿರೋದು ಇವತ್ತಿಗೂ ಕೂಡ ಸತ್ಯ. ಸೊ ಬೇಕಿದ್ರೆ ಪ್ರೂವ್ ಮಾಡಿ ನೀವು. ಬಟ್ ಆದ್ರೆ ಏನಾಯ್ತು, ಈ ವಿಡಿಯೋ ಮಾಡಿ ಹಾಕಿದ ನಂತರ ಜನ ಕೆಲವರು ಅವರ ಅಭಿಮಾನಿಗಳು ಯಾರು ಅಥವಾ ಅದರಿಂದ ಬಿಸ್ನೆಸ್ ಮಾಡ್ಕೊಂತಿರೋರು ಏನೋ ಗೊತ್ತಿಲ್ಲ, ಕಮೆಂಟ್ಸ್ ಮಾಡೋದು, ಕೆಟ್ಟ ಕೆಟ್ಟದಾಗೆ ಕಮೆಂಟ್ಸ್ ಮಾಡ್ತಕ್ಕಂಥ ಕೆಲಸ ಮಾಡೋದು. ಅದರ ಜೊತೆಗೆ ಕೆಲವರು ಫೋನ್ ಮಾಡಿಬಿಟ್ಟು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಏನ್ ಗೊತ್ತು ನಿಮಗೆ, ಯಾರು ನೀವು, ನಿಮ್ಮ ಪೇಜ್ ಇದು ಮಾಡ್ಬಿಡ್ತೀವಿ, ನೀವು ಫಸ್ಟ್ ಇದನ್ನ ಡಿಲೀಟ್ ಮಾಡಿ ವಿಡಿಯೋನ ಹಾಗೆ ಹೇಗೆ ಅಂತ ಹೇಳಿ ಧಮಕಿ ಹಾಕ್ತಕ್ಕಂಥ ಕೆಲಸ ಎಲ್ಲ, ಫೋನ್ ಮಾಡಿ ಮಾಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ, ನಾನು ಆರೋಗ್ಯದ ವಿಷಯದಲ್ಲಿ ಒಬ್ಬ ವೈದ್ಯನಾಗಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳ್ತಕ್ಕಂಥ ಪ್ರತಿಯೊಂದು ಅಧಿಕಾರ, ರೈಟ್ಸ್ ನನಗಿದೆ. ನಿಮಗಿಲ್ದೇ ಇರ್ಬೋದು ಅಥವಾ ನಿಮ್ಮ ಒಂದು ಕಲರ್ ಥೆರಪಿಸ್ಟಿಗಿಲ್ಲ, ಯಾಕಂದ್ರೆ ಅವರು ವೈದ್ಯರಲ್ಲ. ನಮಗೆ ಅಧಿಕಾರ ಇದೆ, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳ್ಬಿಟ್ಟು ನಾವು ರಿಸರ್ಚ್ ಮಾಡಿ ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಾನು ಪರ್ಸನಲ್ ಆಗಿ ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳಿಲ್ಲ, ಬದಲಾಗಿ ನಾನು ಹೇಳಿರ್ತಕ್ಕಂಥದ್ದು ಈ ಒಂದು ಕಲರ್ ಥೆರಪಿ ಅನ್ನೋದ್ರ ಬಗ್ಗೆ ಸತ್ಯ ಅಸತ್ಯತೆಗಳ ಬಗ್ಗೆ ಮಾತ್ರ ನಾನು ಮಾತಾಡಿರ್ತಕ್ಕಂಥದ್ದು. ನಾನು ನಂಬತಕ್ಕಂಥದ್ದು ಮೂರು ಸಿಸ್ಟಮ್. ಒಂದನೇದಾಗಿ ಸೈನ್ಸ್, ವಿಜ್ಞಾನದಲ್ಲಿ ನಂಬಿಕೆ ಇಟ್ಟಿದ್ದೀನಿ ನಾನು, ಒಂದು ಸೈನ್ಸು. ಎರಡನೇದಾಗಿ ನಂಬತಕ್ಕಂಥದ್ದು ಆಯುರ್ವೇದ, ನಮ್ಮ ಒಂದು ಪದ್ಧತಿ ಏನಿತ್ತು ಚಿಕಿತ್ಸಾ ಪದ್ಧತಿ, ಆಯುರ್ವೇದಿಕ್ ಸಿಸ್ಟಮ್, ಅದನ್ನ ನಂಬ್ತೀನಿ. ಮೂರನೇದಾಗಿ ನೇಚರ್, ಪ್ರಕೃತಿ ಏನ್ ಹೇಳ್ತಲ್ಲ ಅದನ್ನ ನಂಬ್ತೀನಿ. ನನ್ನ ಒಂದು ಚಿಕಿತ್ಸೆ ವ್ಯವಸ್ಥೆ ಈ ಮೂರರ ಅಡಿನಲ್ಲಿ ಇರ್ತತೆ. ಇದನ್ನ ಬಿಟ್ಟು ಏನೇ ಹೇಳ್ತಾರಲ್ಲ ಅವಾಗ ನಾನು ಅದ್ರ ಬಗ್ಗೆ ಥಿಂಕ್ ಮಾಡ್ತೀನಿ, ಅದ್ರ ಬಗ್ಗೆ ರಿಸರ್ಚ್ ಕೂಡ ಮಾಡ್ತೀನಿ. ಈ ಕಲರ್ ಥೆರಪಿ ಅಂತ ಹೇಳಿದಾಗ ಇದರಲ್ಲಿ ಒಂದು ಸೈನ್ಸ್ ಇದೆಯಾ? ಇಲ್ಲವೇ ಇಲ್ಲ. ಹೇಳ್ತಾರೆ ಇವ್ರು, ಈ ಕೈ ಇಲ್ಲಿಗೂ ಕಿಡ್ನಿಗೂ ಕನೆಕ್ಟ್ ಆಗಿರ್ತತೆ ಅಂತ ಹೇಳಿ ತೋರಿಸಿ ನೀವು ಹೇಗೆ ಕನೆಕ್ಟ್ ಆಗಿರ್ತತೆ, ನರ್ವ್ ಕನೆಕ್ಷನ್ ಹೇಗೆ ಅಲ್ಲಿಗೆ ಕನೆಕ್ಟ್ ಆಗಿರ್ತತೆ ಅಂತ ತೋರಿಸಿ. ಸುಳ್ಳು, ಯಾವುದೇ ರೀತಿ ಕನೆಕ್ಷನ್ ಇಲ್ಲ. ಎರಡನೇದಾಗಿ ಆಯುರ್ವೇದ ಪದ್ಧತಿನಲ್ಲಿ ಇದೆಯಾ ಇದು? ಆಯುರ್ವೇದದಲ್ಲಿ ಎಲ್ಲಾರ ಮೆನ್ಷನ್ ಮಾಡಿದಾರಾ?
ನಮ್ಮ ಆಯುರ್ವೇದಿಕ್ ಮೆಡಿಕೇಶನ್ಸ್ ಅಲ್ಲೆಲ್ಲ ಏನ್ ಮೆನ್ಷನ್ ಮಾಡಿದ್ರೆ, ಸಿಸ್ಟಮ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಎಲ್ಲೂ ಕೂಡ ಇಲ್ಲ. ಸೊ ಇನ್ನೊಂದು ಮೂರನೇದ ಪದ್ಧತಿ ಹೇಳಿದೆ, ನೇಚರ್, ಪ್ರಕೃತಿ ಏನಾದ್ರೂ ಹೇಳುತ್ತೆ ಈ ರೀತಿ, ಈಗ ಹಚ್ಕೊಳ್ಳಿ ಹಾಗೆ ಹಚ್ಕೊಳ್ಳಿ ಅಂತ ಹೇಳಿದ್ಯಾ ಪ್ರಕೃತಿ ಏನಾದ್ರು? ಅಂದ್ರೆ ಪ್ರಕೃತಿ ಬೇರೆ ಪ್ರಾಣಿಗಳಿಗಿದೆಯಾ? ಬೇರೆ ಪ್ರಾಣಿಗಳಿಗೆ ನೀವು ಈ ರೀತಿ ಚಿಕಿತ್ಸೆ ಮಾಡ್ತೀರಾ, ಬಣ್ಣ ಹಚ್ಚಿಬಿಟ್ಟು ಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಾ? ನೇಚರ್ ಹೇಳ್ಕೊಟ್ಟಿದೆ ಈ ರೀತಿ ಮಾಡುವಂತ? ಇಲ್ಲ. ಈ ಮೂರು ಸಿಸ್ಟಮ್ ಇಲ್ಲ ಅಂತ ಅಂದ್ಮೇಲೆ ಇದು ಶುದ್ಧ ಸುಳ್ಳು, ಇದೊಂದು ಪ್ಯೂರ್ ಬಿಸ್ನೆಸ್ ಅನ್ನೋದ್ರಲ್ಲಿ ಏನು ತಪ್ಪೇ ಇಲ್ಲ. ಸರಿ ಸರ್, ಇಲ್ಲಿ ನೀವ್ ಹೇಳೋ ತಪ್ಪು ಹಾಗೆ ಹೀಗೆ ಅಂತ ಹೇಳ್ತಾರೆ. ಸರಿ, ನಾನು ತಪ್ಪು ಅನ್ನೋದಾದ್ರೆ ನಾನೇ ಒಂದು ವೇದಿಕೆ ಸೃಷ್ಟಿ ಮಾಡ್ತೀನಿ. ಅವ್ರು ಫೋನ್ ಮಾಡೋದ್ರಿಗೂ ಕೂಡ ಹೇಳಿದ್ದೀನಿ, ನಾನು ಒಂದು ವೇದಿಕೆ ಸೃಷ್ಟಿ ಮಾಡ್ತೀನಿ, ಒಂದು ಪ್ಲಾಟ್ಫಾರ್ಮ್ನ, ಇದನ್ನ ಪ್ರೂವ್ ಮಾಡ್ಲಿ ಇವ್ರು. ಏನಂದ್ರೆ ಇವು ಕನೆಕ್ಟ್ ಆಗಿರುತ್ತೆ, ಇಲ್ಲಿಂದ ಹೋಗಿ ಹಾರ್ಟಿಗೆ ಕನೆಕ್ಟ್ ಆಗಿರುತ್ತೆ, ಕಿಡ್ನಿ ಕನೆಕ್ಟ್ ಆಗಿರುತ್ತೆ, ಲಿವರ್ ಕನೆಕ್ಟ್ ಆಗಿರುತ್ತೆ ಅನ್ನತಕ್ಕಂಥದ್ದನ್ನ, ಕೈಯಿಂದ ಕನೆಕ್ಟ್ ಆಗ್ತಿರ್ತಕ್ಕಂಥದ್ದನ್ನ ನರ್ವನ್ನ ತೋರಿಸಿಕೊಡ್ಲಿ ಇವರು. ನಾನೇ ಒಂದು ವೇದಿಕೆಯನ್ನ, ಅಂದ್ರೆ ಮೆಡಿಕಲ್ ಕಾಲೇಜ್ನಲ್ಲಿ ಒಂದು ಅನಾಟಮಿ ಡಿಪಾರ್ಟ್ಮೆಂಟ್ ನಲ್ಲಿ ಒಂದು ಡೆಡ್ ಬಾಡಿ ಡಿಸೆಕ್ಷನ್ಗೆ ಅಂತ ಬಾಡಿನೇ ಕೊಡಿಸ್ತೀನಿ, ಇವರೇ ನನಗೆ ಡಿಸೆಕ್ಟ್ ಮಾಡಿ ತೋರಿಸ್ತೀನಿ. ಇದನ್ನ ಲೈವ್ ಪ್ರೋಗ್ರಾಮೇ ಮಾಡೋಣ ಅಂತೆ, ಪ್ರತಿಯೊಬ್ರು ನೋಡ್ಲಿ, ಬೇಕಿದ್ರೆ ಮೀಡಿಯಾ ಕೂಡ ಬೇಕಿದ್ರೆ ಒಂದು ಕವರೇಜ್ ಮಾಡ್ಲಿ, ಲೈವ್ ಪ್ರೋಗ್ರಾಮ್ನೇ ಮಾಡೋಣ ಅಂತೆ. ಅಕಸ್ಮಾತ್ ಅವ್ರು ಪ್ರೂವ್ ಮಾಡಿದ್ರೆ ನಾನೇ ಒಪ್ಕೊಂತೀನಿ, ನಾನೇ ತಪ್ಪು ಅಂತ ಒಪ್ಕೊಂಡು ಇವ್ರನ್ನೇ ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಕಸ್ಮಾತ್ ಪ್ರೂವ್ ಮಾಡಕ್ ಆಗಲ್ಲ ಅವ್ರ ಕೈಲಿ ಏನಾದ್ರೆ, ಅವ್ರು ಮಾಡ್ತಿರೋದು ತಪ್ಪು ಅಂತಕ್ಕಂಥದ್ದನ್ನ ಅವರೇ ಒಪ್ಕೋಬೇಕಾಗತ್ತೆ. ಇನ್ನು ಕೆಲವ್ರು ಹೇಳ್ತಾರೆ, ಇಲ್ಲ ಸರ್ ನನಗೆ ಕಮ್ಮಿ ಆಗಿದೆ ಅಂತ ಎಲ್ಲ ಮೆಸೇಜ್ ಮಾಡಿದೆ. ಸರಿ, ಕಮ್ಮಿ ಆಗಿದೆ ಅಂದ್ರೆ ಲಾಜಿಕ್ ಅನ್ನು ಯೂಸ್ ಮಾಡಿ ಹೇಳಿ, ಯಾವ ರೀತಿ ಕಮ್ಮಿ ಆಗುತ್ತೆ ಇದು? ಈ ರೀತಿ ಕೈಗೆ ಬಣ್ಣ ಹಚ್ಚಿದ ಮೇಲೆ ಕಮ್ಮಿ ಆಗಲ್ಲ, ಕಮ್ಮಿ ಆಗ್ತಕ್ಕಂಥದ್ರ ಜೊತೆಗೆ ಡಯಟ್ ಅನ್ನ ಹೇಳಿರ್ತಾರೆ ಇವರು. ಎಷ್ಟು ಬುದ್ಧಿವಂತರು ಅಂದ್ರೆ ಡಯಟ್ ಇದು ಹಚ್ಕೊಂಡ ಮೇಲೆ ಇದು ತಿನ್ಬೇಕು, ಅದಕ್ಕೆ ಕ್ಲಾಸ್ ತಗೊಂಡೆಲ್ಲ ಹೇಳ್ಕೊಡ್ತಾರೆ, ನೀವು ಅದು ತಿನ್ನಬಾರ್ದು ಇದು ತಿನ್ನಬಾರ್ದು. ನೋಡಿ, ಡಯಟ್ ಮಾಡಿದ ಮೇಲೆ ನ್ಯಾಚುರಲ್ ಆಗಿ ಡಯಟೇ ನಮಗೆ ಮೆಡಿಕೇಶನ್ ಆಗಿ ಕೆಲಸ ಮಾಡುತ್ತೆ. ಆರೋಗ್ಯ ಕಾಪಾಡ್ತಕ್ಕಂಥದ್ದು ಡಯಟ್. ಡಯಟ್ ಅಡ್ವೈಸ್ ಕೊಟ್ಮೇಲೆ ಅದು ಕಡಿಮೆ ಆಗ್ಲೇಬೇಕು. ಒಂದು ಏನಂದ್ರೆ ಇನ್ನೊಂದು ತರ ಕಮ್ಮಿ ಆಗುತ್ತೆ, ಯಾವ ರೀತಿ ಅಂತಂದ್ರೆ ಸೈಕೋಥೆರಪಿ ಅಂತ ಕರಿತೀವಿ ನಾವು. ಏನಂದ್ರೆ ನೋಡಿ, ಇದು ಕೆಲವು ಹಚ್ಕೊಂಡ್ರಿಂದ ಅವರಿಗೆ ಕ್ಯೂರ್ ಆಯ್ತು ಅಂತ ತೋರಿಸ್ಬಿಟ್ಟು ನಿಮಗೆ ಹಚ್ಚಿ ನಿಮ್ಗೆ ಕ್ಯೂರ್ ಆಗುತ್ತೆ ಕ್ಯೂರ್ ಆಗುತ್ತೆ ಅಂತ ಅಂದಾಗ, ಕಡಿಮೆ ಆಗುತ್ತೆ ಅಂತ ಅಂದಾಗ ಮಾನಸಿಕವಾಗಿ ನಾವು ದೈಹಿಕವಾಗಿ ಜೊತೆ ಮಾನಸಿಕವಾಗಿ ಸ್ಟ್ರಾಂಗ್ ಆಗ್ತೀವಿ, ನಮ್ಮ ಒಂದು ಕಾಯಿಲೆ ಕಮ್ಮಿ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಹಾಗೆ ನಾನು ಕೂಡ ಅದನ್ನ ಹೇಳೋದು, ಫಿಯರ್ ಭಯ ತೆಗೆದಾಕಿ ಕಾಯಿಲೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂತ ಸ್ಟ್ರೆಸ್ ಮಾಡ್ತಾ ಇದ್ರೆ ಸ್ವಲ್ಪ ಮಟ್ಟಿಗೆ ಕಾಯಿಲೆ ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ಡಯಟ್ ಇಂದ ಆಗ್ಬೋದು, ಒಂದು ಸೈಕೋಥೆರಪಿಯಿಂದ ಆಗ್ಬೋದು, ಹೊರತು ನೀವೆಲ್ಲೋ ಬಣ್ಣ ಹಚ್ಕೊಂಡ್ರಿ ಅದು ಹೋಗ್ಬಿಟ್ಟು ಒಂದು ಲಿವರ್ಗೆ ಇದು ಮಾಡ್ತು, ಕಿಡ್ನಿಗೆ ಇದು ಮಾಡ್ತು ಅಂತಕ್ಕಂಥದ್ದು 100% ಅವೈಜ್ಞಾನಿಕ, ಶುದ್ಧ ಸುಳ್ಳು ಅಂತಕ್ಕಂಥದ್ದು. ಕೆಲವರು ಫಾಲೋ ಮಾಡ್ತೀವಿ, ಮಾಡ್ರಿ, ನಂದೇನ್ ತಪ್ಪಿಲ್ಲ, ನಾವೇ ನೀವು ಫಾಲೋ ಮಾಡಬೇಡ್ರಿ ಅಂತೆಲ್ಲ, ಸತ್ಯ ಏನು ಸುಳ್ಳು ಏನು ಅಂತಕ್ಕಂಥ ಹೇಳ್ತಕ್ಕಂಥ ಕೆಲಸ ಮಾಡಿರೋದು. ಫಾಲೋ ಮಾಡ ಅವ್ರನ್ನಾರ ಫಾಲೋ ಮಾಡ್ರಿ, ಏನಾರ ಫಾಲೋ ಮಾಡ್ಕೊಳ್ಳಿ, ನನ್ಗೆ ಯಾವುದೇ ಒಂದು ಅಬ್ಜೆಕ್ಷನ್ ಇಲ್ಲ, ಏನಾರ ಮಾಡ್ಕೊಳ್ರಿ, ನಿಮ್ಮ ಇದು ಅದು ನಿಮ್ಮ ಹಣೆ ಬರ ಅದು. ಸೊ ಬಟ್ ಆದ್ರೆ ಸತ್ಯ ಹೇಳ್ತಕ್ಕಂಥದ್ದು ಮಾತ್ರ ನನ್ನ ಕೆಲಸ. ಕೆಲ ಅದನ್ನು ಬಿಟ್ಟು ಈ ಫಾಲೋ ಮಾಡಿ, ಅದನ್ನು ಬಿಟ್ಟು ನೀವು ಈ ರೀತಿ ಕಮೆಂಟ್ ಮಾಡೋದು, ಹುಚ್ಚಿರ್ ತರ ಕಮೆಂಟ್ ಮಾಡೋದು, ಹುಚ್ಚಿರ್ ತರ ಫೋನ್ ಮಾಡ್ಬಿಟ್ಟು ನಮಗೆಲ್ಲ ಬೈತಕ್ಕಂಥದ್ದು, ಎದುರಿಸ್ತಕ್ಕಂಥ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇದು ಯೂಸ್ಲೆಸ್, ಅದು ನೀವೇನು ಮಾಡ್ಕೊಳ್ಳಿಕ್ಕಾಗಲ್ಲ ಇದು. ಹಾಗೆ ನನ್ನ ಒಂದು ಅಡ್ವೈಸ್ ಏನಂತಂದ್ರೆ, ನಾನಾಗ್ಲಿ ಅಥವಾ ಯಾರೇ ಆಗ್ಲಿ ಏನೇ ಒಂದು ವಿಡಿಯೋ ಮಾಡ್ಲಿ, ಏನೇ ಒಂದು ಹೇಳಿಕೆ ಕೊಡ್ಲಿ, ಅದ್ರ ಬಗ್ಗೆ ವಿಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಥಿಂಕ್ ಮಾಡಿ, ಬ್ರೈನಿಗೆ ಕೆಲಸ ಕೊಡಿ, ಹೇಳಿದ್ದನ್ನೇ ಫಾಲೋ ಮಾಡ್ತಕ್ಕಂಥದ್ದಲ್ಲ, ಬ್ರೈನಿಗೆ ಕೆಲಸ ಕೊಡಿ. ಕನೆಕ್ಷನ್ ಇದೆಯಾ, ಹೇಗೆ ಕನೆಕ್ಟ್ ಆಗಿದೆ, ಹೆಂಗ್ ನರ್ವ್ ಹೆಂಗ್ ಕನೆಕ್ಟ್ ಆಗಿದೆ, ಪ್ರತಿಯೊಂದನ್ನು ವಿಚಾರ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಪೂರ್ವಜರು ಹಿರಿಯರು ಯಾರು ಯೂಸ್ ಮಾಡ್ತಿರಲಿಲ್ಲ, ಯಾವುದೋ ಒಂದು ಸಿಸ್ಟಮ್ ಅಂತ ಹೇಳಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಅದು ಯೂಸ್ ಮಾಡ್ತಾ ಇದೀವಿ, ತಪ್ಪೋ ಸರಿನೋ ಅಂತಕ್ಕಂಥ ವಿಚಾರ ಮಾಡ್ತಕ್ಕಂಥ ಶಕ್ತಿ ಬೆಳೆಸ್ಕೊಳ್ಳಿ. ಆಮೇಲೆ ಪ್ರಶ್ನೆ ಮಾಡಿ, ನನ್ನನ್ನ ಪ್ರಶ್ನೆ ಮಾಡಿ. ನಾನು ಹೇಳ್ತಕ್ಕಂಥ, ನಾನು ಕೊಟ್ಟ ವಿಡಿಯೋನಲ್ಲಿ ಏನಾದರೂ ನಿಮ್ಗೆ ಅನುಮಾನ ಇದ್ರೆ ಪ್ರಶ್ನೆ ಮಾಡಿ, ಸರ್ ಹೇಗೆ ಇದು ಹೇಳಿ, ಅದನ್ನ ಎಕ್ಸ್ಪ್ಲನೇಷನ್ ಕೊಡಿ ಅಂತ ನನ್ನನ್ನು ಪ್ರಶ್ನೆ ಮಾಡಿ. ಹಾಗೆ ಬೇರೆ ವ್ಯಕ್ತಿ ಯಾರೇ ಆಗಿರ್ಲಿ, ಏನೇ ವಿಡಿಯೋ ಮಾಡಿರ್ಲಿ, ಅದನ್ನು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಬೆಳೆಸ್ಕೊಳ್ಳಿ. ಅಂದ್ರೆ ಬುದ್ಧಿ ಬೆಳೆಸ್ಕೊಳ್ಳಿ, ಹುಚ್ಚರ ತರ ದಡ್ಡರ ತರ ಬದುಕಬೇಡಿ ಅಂತಕ್ಕಂಥದ್ದು ಒಂದು ನನ್ನ ಅಡ್ವೈಸ್. ಹಾಗೆ ನಗ್ನಗ್ತಾ ಇರ್ರಿ, ಆರೋಗ್ಯವಾಗಿರ್ರಿ. ನಮಸ್ಕಾರ.